ಎಲ್ರಿಗೂ ನಮಸ್ಕಾರ. ಇವತ್ತು ಶನಿವಾರದ ಲಾಗು. ಇವತ್ತಿನ ಸ್ಪೆಷಲ್ ಏನು ಅಂತ ನೋಡೋಣ ಬನ್ನಿ. ಇಲ್ಲಿಗೆ ನಾನು ಫಸ್ಟು ಮೆಂತ್ಯ ಸೊಪ್ಪನ್ನ ತೊಗೊಂಡಿದ್ದೀನಿ, ಕಟ್ ಮಾಡ್ಕೊತಾ ಇದ್ದೀನಿ ಸಣ್ಣದಾಗೇನೆ. ಮತ್ತು ಇಲ್ಲಿ ಗೋಧಿ ಹಿಟ್ಟು, ಚಪಾತಿ, ಮತ್ತು ಇದಕ್ಕೆ ಮೆಂತ್ಯ ಚಪಾತಿ ಮತ್ತು ಕ್ಯಾರೆಟ್ ಪಲ್ಯ ಆ್ಯಂಡ್ ಬೀಟ್ರೂಟ್ ಪಲ್ಯ. ಮೆಂತ್ಯ ಸೊಪ್ಪನ್ನ ಫಸ್ಟು ನೀಟಾಗಿ ತೊಳ್ಕೊಂಡು ಸ್ವಲ್ಪನೇ ತೊಗೊಂಡಿದ್ದೀನಿ, ನೀಟಾಗಿ ಸಣ್ಣದಾಗಿ ಕಟ್ ಮಾಡ್ಕೊಳ್ಳೋಣ. ದಪ್ಪ ದಪ್ಪ ಇದ್ದರೆ ಚಪಾತಿ ಒಸೆಯೋಕ್ಕೂ ಕಷ್ಟ ಆಗುತ್ತೆ, ಬೇಯೋಕ್ಕೂ ಕಷ್ಟ ಆಗುತ್ತೆ. ಮತ್ತು ಇಲ್ಲಿ ತುಂಬ ಎಳೆ ಸೊಪ್ಪು ತೊಗೊಂಡ್ರೆ ಚೆನ್ನಾಗಿ ಬೇಯುತ್ತೆ, ಅರಿಯೋಕ್ಕೂ ಈಸಿ ಅನಿಸುತ್ತೆ. ಈಗ ಇದಾಗಿದೆ. ಈಗ ಒಂದು ಕ್ಯಾರೆಟ್ ಕೂಡ ಹಾಕ್ತಾ ಇದ್ದೀನಿ, ಅದನ್ನು ಕೂಡ ತುರ್ಕೊಂಬಿಡ್ತೀನಿ. ನಾನು ಸ್ವಲ್ಪ ಮೊಸರು ಹಾಕ್ತಾ ಇದ್ದೀನಿ. ಮೊಸರು ಹಾಕೋ ಕಾರಣ ಸ್ವಲ್ಪ ಸಾಫ್ಟಾಗಿ ಬರುತ್ತೆ, ತುಂಬಾ ಟೇಸ್ಟಿಯಾಗೂ ಕೂಡ ಇರುತ್ತೆ. ಒಂದು ಸ್ಪೂನ್ ಪುಡಿ ಉಪ್ಪು, ಚಿಕ್ಕ ಸ್ಪೂನಲ್ಲಿ ಜೀರಿಗೆ, ಸ್ವಲ್ಪ ಓಂಕಾಳು, ಸೋಂಕಾಳು, ಸ್ವಲ್ಪ ಎಳ್ಳು. ಫಸ್ಟು ಇದನ್ನೆಲ್ಲ ಮಿಕ್ಸ್ ಮಾಡ್ಕೊಳ್ಳೋಣ, ಆಮೇಲೆ ಅಡ್ಜಸ್ಟ್ ಮಾಡಿಕೊಂಡು ನೀರು ಹಾಕೊಂಡು ಮಿಕ್ಸ್ ಮಾಡ್ಕೊಳ್ಳೋಣ. ಈಗ ಇದಕ್ಕೆ ಸ್ವಲ್ಪ ನೀರು ಹಾಕೊಂಡು ಸ್ವಲ್ಪ ಸ್ವಲ್ಪನೇ ಹಾಕೊಂಡು ಮಿಕ್ಸ್ ಮಾಡ್ಕೊಳ್ಳೋಣ. ಇವತ್ತು ಚಿಕನ್ನು ಮಸಾಲೆ ಏನೂ ಹಾಕ್ತಾ ಇಲ್ಲ, ಜಸ್ಟ್ ಡ್ರೈ ಮೆಣಸಿನ್ಕಾಯಿ ಮತ್ತು ಕೊತ್ತಂಬರಿ ಸೊಪ್ಪು, ಪುದೀನ ಹಾಕ್ಬಿಟ್ಟು ಜಸ್ಟ್ ಹಾಗೆ ಡ್ರೈ ಮಾಡೋದು. ಮಾಮೂಲಿ ಇದೇ ಥರನೇ ನಾವು ತವಾಗ ಹಾಕ್ತೀವಲ್ವ, ಅದೇ ಥರನೇ ಡೈರೆಕ್ಟು ಅದರೊಳಗೆ ಹಾಕೋದು. ಇಲ್ಲಿ 2 ಮೆಣಸಿನ್ಕಾಯಿ ಹಾಕಿದ್ದೀನಿ ಅಷ್ಟೇ. ಸ್ವಲ್ಪ ಕೊತ್ತಂಬರಿ ಹಾಕೋತೀನಿ. ಕರಿಬೇವು. ಈಗ ಚಿಕನ್ಗೆ ಜಜ್ಜಿರೋ ಅಂತಹ ಬೆಳ್ಳುಳ್ಳಿ ಹಾಕ್ತಾ ಇದ್ದೀನಿ. ಮತ್ತೆ ಸಣ್ಣದಾಗಿ ಕಟ್ ಮಾಡ್ಕೊಂಡಿದ್ದೀನಿ ಕೊತ್ತಂಬರಿ, ಪುದೀನ ಮತ್ತೆ ಕರಿಬೇವು. ಇದನ್ನು ಮತ್ತೆ ಹಿಂಗೆ ಹಾಕೋತೀನಿ. ಹಾಕೊಂಡು ಮಿಕ್ಸ್ ಮಾಡ್ಕೊಳ್ಳೋಣ. ಇದು ಸ್ವಲ್ಪ ನೀರೆಲ್ಲ ಹಿಂಗಿದೆ. ಈಗ ಅದೇ ಒಂದು ಸ್ವಲ್ಪ ನೀರು ಹಾಕೊಳ್ಳೋಣ ಚಿಕನ್ ಬೇಯಕ್ಕೆ. ಈಗ ಬೇಯಕ್ಕೆ ಬಿಟ್ಬಿಡು, ಲೋ ಫ್ಲೇಮಲ್ಲೇ ಹಾಕಿ ಬಿಟ್ಟರೆ ಆಯಿತು. ಈಗ ಚಿಕನ್ನುಗೆ ಎಲ್ಲ ಹಾಕಿದಾಯಿತು, ಅದಷ್ಟೇ ಹಾಕೋದು. ಲಾಸ್ಟಲ್ಲಿ ಇನ್ನೊಂದು ಯಾವ್ದು ಹಾಕಬೇಕು ಅಂತ ಹೇಳ್ತೀನಿ.
ಇದನ್ನ ನೆನೆಸಿಟ್ಟಿದ್ದೀನಿ, ನೆಂದಿದೆ ಈಗ. ಈಗ ಚಿಕನ್ ಬೇಯ್ತಾ ಇದೆ, ಆಲ್ಮೋಸ್ಟು ಒಂದು ಅರ್ಧ ಬೆಂದೇ ಇರುತ್ತೆ. ಈಗ ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಸ್ಮೆಲ್ ಅಂತೂ ತುಂಬಾನೇ ಚೆನ್ನಾಗಿ ಬರ್ತಾ ಇದೆ. ಈಗ ತರಕಾರಿ ಬೀನ್ಸು ಮತ್ತು ಕ್ಯಾರೆಟ್ನ ಕಟ್ ಮಾಡ್ಕೊಂಡಿದ್ದೀನಿ. ಈಗ ಇಲ್ಲಿ ನೀರು ಕೂಡ ಬೇಯಕ್ಕೆ ಇಟ್ಟಿದ್ದೀನಿ, ನೀರು ಕಾದಿದೆ. ಈಗ ಇದು ತೊಳೆದುಬಿಟ್ಟು ಇದೊಳಗೆ ಹಾಕೋತಾ ಇದ್ದೀನಿ. ಹಾಕೊಂಡು ಒಂದು ಅರ್ಧ ಸ್ಪೂನ್ ಉಪ್ಪು ಹಾಕಿ ಬೇಯೋಕ್ಕೆ ಇಡ್ತಾ ಇದ್ದೀನಿ. ಇದು ಚಿಕನ್ ಕೂಡ ಆ ಕಡೆ ರೆಡಿ ಆಗ್ತಾ ಇದೆ. ಈಗ ಚಪಾತಿ ಲಟ್ಸಿ ಇನ್ನೂ ಒಂದು ಪಲ್ಯ ಮಾಡಬೇಕು. ಇನ್ನೊಂದು ಬೀಟ್ರೋಟ್ ಪಲ್ಯ ಮಾಡೋಣ ಅಂದ್ಕೊಂಡಿದ್ದೀನಿ, ಏನಾಗುತ್ತೋ ಗೊತ್ತಿಲ್ಲ. ಈಗ ಚಿಕನ್ ಏನಾಗಿದೆ ನೋಡೋಣ ಫಸ್ಟ್. ತುಂಬ ಚೆನ್ನಾಗಿ ಸ್ಮೆಲ್ ಬರ್ತಾ ಐತೆ, ತಿನ್ನೋಕ್ಕಂತೂ ಸಖತ್ತಾಗಿರುತ್ತೆ. ಬೆಂದಿದೆಯಾ ಇಲ್ವಾ ಒಂದ್ಸಲ ಚೆಕ್ ಮಾಡೋಣ. ಇಲ್ಲ, ಇನ್ನೂ ಸ್ವಲ್ಪ ಬೇಯಬೇಕು. ಸ್ಮೆಲ್ ಮಾತ್ರ ತುಂಬ ಚೆನ್ನಾಗಿದೆ. ಈ ಚಿಕನ್ 65 ಅಂತಾರಲ್ಲ, ಆ ಥರ ಫ್ಲೇವರ್ ಇದೆ. ಇದನ್ನು ಬೇಯೋಕ್ಕೆ ಇಟ್ಬಿಡೋಣ. ಓಕೆ, ಈ ಕಡೆ ಈಗ ನಂದು ರೈಸು ಆಯಿತು. ರೈಸ್ಗೆ ಸಾಂಬಾರು ಮಾಡ್ತಾ ಇಲ್ಲ, ಪಲ್ಯ ಮಾಡ್ತಾ ಇದ್ದೀನಿ. ಬೀಟ್ರೋಟ್ ಪಲ್ಯ ಮಾಡ್ತೀನಿ ಅನ್ನದ ಜೊತೆ, ಅದನ್ನೇ ತಿನ್ನೋದು. ಮತ್ತು ಚಿಕನ್ ಮತ್ತು ಮೊಸರು ಇದೆ. ಮೊಸರು ಕರ್ಡ್ ರೈಸ್ ಆದರೂ ಮಾಡ್ಕೊಂಡು ತಿನ್ಬೋದು. ನಾನು ರೆಡಿಯಾಗಿದ್ದೀನಿ ಅಂದ್ಬಿಟ್ಟು ಇವಳು ಸ್ಕೂಲಿಂದ ಬಂದು ಇವಾಗ ರೆಡಿಯಾಗಿದ್ದಾಳೆ. ಸುಬ್ಬಿ, ಹಿಂದೆ ಹೋಗಿ ಕಾಣ್ತೀಯ, ನೀನು ಬಂದು ಇಣ್ಕ ಆಗ್ತಿದ್ಯಾ ಅಲ್ಲಿ. ಇದು ಕಾರ್ನ್ಫ್ಲೋರ್ ಹಾಕಿದ್ದೀನಿ ಈಗ ಇದಕ್ಕೆ. ಇದಕ್ಕೆ ಸ್ವಲ್ಪ ಕಾರ್ನ್ಫ್ಲೋರ್ ಹಾಕೊಂಡು ಹಿಂಗೆ ಗಂಟು ಇಲ್ದಂಗೆ ಮಿಕ್ಸ್ ಮಾಡ್ಕೊಳ್ಳೋಣ. ನೀಟಾಗಿ ಮಿಕ್ಸ್ ಮಾಡಿಕೊಂಡು ಇದಕ್ಕೆ ಹಾಕ್ಕೊಳ್ಳೋಣ. ಓಕೆ, ಇದು ನೀಟಾಗಿ ಮಿಕ್ಸ್ ಆಗೈತೆ. ಈಗ ಇದಕ್ಕೆ ಉರಿ ಕಡಿಮೆ ಹಾಕ್ಬಿಟ್ಟು ಹಾಕೋಣ. ಹಾಕ್ಬಿಟ್ಟು ಸ್ವಲ್ಪ ಹೊತ್ತು ಬೇಯಿಸ್ಬಿಟ್ರೆ ಅದೇ ಒಂದು ಸ್ವಲ್ಪ ತಿಕ್ಕಾಗಿ ಬರುತ್ತೆ, ಒಂಚೂರು ಗ್ರೇವಿ ಥರ ಟೇಸ್ಟಿಯಾಗೂ ಇರುತ್ತೆ. ಸೊ ಈಗ ಚಿಕನ್ದು ರೆಡಿಯಾಗಿದೆ. ಈಗ ಈ ಕಡೆ ನಾನು ಬೀಟ್ರೋಟ್ ಪಲ್ಯಕ್ಕೆ ರೆಡಿ ಮಾಡ್ಕೋತಾ ಇದ್ದೀನಿ. ಉಶ್, ಜಾಸ್ತಿ ಎಣ್ಣೆ ಆಗೋಯ್ತು. ಬೇಳೆ ಹಾಕಿದ್ದೀನಿ, ಇದು ಫ್ರೈ ಆಗ್ತೈತೆ. ಇದಕ್ಕೆ ಈರುಳ್ಳಿ ಮತ್ತು ಮೆಣಸಿನ್ಕಾಯಿ.
ಇದು ಚೆನ್ನಾಗಿ ಫ್ರೈ ಮಾಡಿಕೊಂಡು ಸ್ವಲ್ಪ ಸ್ವಲ್ಪ ಉಪ್ಪು ಹಾಕೋಣ. ಸ್ವಲ್ಪನೇ ಇರೋದಲ್ವಾ, ಕಡಿಮೆ ಮಾಡ್ಕೊಂಡು ಪುಡಿ ಉಪ್ಪು ಹಾಕ್ತಾ ಇದ್ದೀನಿ. ಸ್ವಲ್ಪ ಸಾಕು, ಎರಡೇ ಅಲ್ಲ ಇರೋದು. ಈಗ ಬೀಟ್ರೋಟ್ ಹಾಕ್ತಾ ಇದ್ದೀನಿ. ಇದು ಸ್ವಲ್ಪ ಚೆನ್ನಾಗಿ ಬೇಯಿಸಿ ಕಲಿಸ್ತಾ ಇದ್ದು ಚಪಾತಿಗಾಗಿದೆ ನೋಡಿ. ಈಗ ಆಲ್ರೆಡಿ ಒಂದು ಹಾಕಿದ್ದೀನಿ. ಇದ್ರ ಮೇಲೆ ಸ್ವಲ್ಪ ತುಪ್ಪನ ಹಾಕ್ಬಿಟ್ರೆ ಟೇಸ್ಟಿಯಾಗಿ ಇವತ್ತಿನ ಮೀಲ್ ರೆಡಿ ಆಯಿತು. ಬೆಣ್ಣೆ ಇದ್ದರೆ ಬೆಣ್ಣೆ ಹಾಕ್ಕೊಳ್ಳಿ, ತುಪ್ಪ ಇದ್ದರೆ ತುಪ್ಪ, ನಿಮ್ಮಲ್ಲಿ ಯಾವುದಿರುತ್ತೋ ಇದು. ಎರಡೂ ಇಲ್ಲ ಅಂದರೆ ಎಣ್ಣೆ ಹಾಕಿ ಅಷ್ಟೇ. ಈಗ ಇದನ್ನ ಹರ್ಕೊಂಡೋಣ. ಎಣ್ಣೆ ಇದು ಸೊಪ್ಪು ಹಾಕಿದಾಗ ಸ್ವಲ್ಪ ತುಂಬಾ ಸಾಫ್ಟ್ ಆಗುತ್ತೆ. ನಾವು ಅರಿಬೇಕಾದ್ರೆ ಸ್ವಲ್ಪ ಹುಷಾರಾಗಿ ಅರಿಬೇಕಾಗುತ್ತೆ, ಏಕೆಂದರೆ ಅದ್ರಲ್ಲಿ ನೀರಿನ ಅಂಶ ಎಲ್ಲ ಇರುತ್ತಲ್ವ, ನೀರಿನ ಅಂಶ ಎಲ್ಲ ಆ ಹಿಟ್ಟಲ್ಲಿ ಬಿಟ್ಕೊಂಬಿಟ್ಟಿರುತ್ತೆ. ಆವಾಗ ಸ್ವಲ್ಪ ಸ್ವಲ್ಪ ಕಸಿ ಬಿಸಿ ಅನಿಸುತ್ತಾ ಇರುತ್ತೆ. ಬಟ್ ನೀಟಾಗಿ ತಿನ್ಬೇಕಾದ್ರೆ ತುಂಬಾ ಸಾಫ್ಟ್ ಆಗಿರುತ್ತೆ. ಈಗ ರೆಡಿ ಆಯಿತು. ಈಗ ರೆಡಿಯಾಗಿದೆ ಹಿಟ್ಟನ್ನು. ನೋಡಿದ್ರಲ್ಲ ಎಷ್ಟು ಸಾಫ್ಟ್ ಆಗಿದೆ, ತಿನ್ನಕ್ಕೆ ತುಂಬಾ ಚೆನ್ನಾಗಿರುತ್ತೆ.
ನೋಡಿದ್ರಲ್ಲ ಇವತ್ತಿನ ಮೀಲ್ ಏನೇನಿದೆ? ಚಿಕನ್ 65 ಆಗಿದೆ, ಬೀಟ್ರೋಟ್ ಪಲ್ಯ ಮತ್ತು ಕ್ಯಾರೆಟು ಬೀನ್ಸ್ ಪಲ್ಯ ಮತ್ತು ಒಂದು ಮೆಂತ್ಯ ಚಪಾತಿ ಮೊಸರು ಜೊತೆ. ಹಾಗೆ ನನ್ನ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ ಸಬ್ಸ್ಕ್ರೈಬ್ ಮಾಡಿಬಿಡಿ. ವಿಡಿಯೋ ಇಷ್ಟ ಆಗಿದ್ದರೆ, ರೆಸಿಪೀಸ್ ಇಷ್ಟ ಆಗಿದ್ದರೆ ಲೈಕು, ಕಮೆಂಟು, ಶೇರ್ ಕೂಡ ಮಾಡಿ. Thank you, bye bye.